ಶತಮಾನಗಳ ಹಿಂದೆ ಪೋರ್ಚುಗೀಸರ ಹಿಂಸೆಯಿಂದ ಗೋವಾದಿಂದ ವಲಸೆ ಬಂದು ಉಡುಪಿ, ದಕ್ಷಿಣ ಕನ್ನಡ, ಮಲೆನಾಡಿನ ಗಡಿಭಾಗದಲ್ಲಿ ನೆಲೆ ನಿಂತವರು ಕುಡುಬಿ ಸಮುದಾಯದವರು. ವಿಶೇಷವಾಗಿ ಕಾಡು ಗುಡ್ಡದ ತಪ್ಪಲಿನಲ್ಲಿ ಜೀವನ ನಡೆಸುವ ಕುಡುಬಿ ಸಮುದಾಯ ಗೋವಾದಿಂದ ಬರುವಾಗಲೇ ಕೃಷಿಗೆ ಸಂಬಂಧಿಸಿದ ಎಲ್ಲಾ ಪರಿಕರಗಳನ್ನು ಹೊತ್ತು ತಂದವರು. ಕುಡುಬಿ ಜೀವನದ ಎಲ್ಲಾ ಸ್ತರಗಳು ಕೃಷಿಯೊಂದಿಗೆ ಹಾಸುಹೊಕ್ಕಾಗಿದೆ. ತಮ್ಮದೇ ವಿಶಿಷ್ಟ ಸಂಪ್ರದಾಯವನ್ನು ಹೊಂದಿರುವ ಕುಡುಬಿ ಸಮುದಾಯದವರು ಹೋಳಿ ಹಬ್ಬವನ್ನು ವೈವಿಧ್ಯಮಯವಾಗಿ ತಮ್ಮ ಸಾಂಪ್ರದಾಯಿಕ ಸೊಗಡಿನಿಂದ ವಿಶೇಷವಾಗಿ ಆಚರಿಸುತ್ತಾರೆ. ಶಿವನ ಆರಾಧಕರಾಗಿರುವ ಕುಡುಬಿ ಸಮುದಾಯದವರು ಆಚರಿಸುವ ಹೋಳಿ ಹಬ್ಬಕ್ಕೆ ತನ್ನದೇ ಆದ ಹಿನ್ನೆಲೆ ಇದೆ. ಹೋಳಿಯು ಇತಿಹಾಸ ಪುರಾಣವನ್ನು ಆಧರಿಸಿದೆ. ಈಶ್ವರನು ಧ್ಯಾನಾಸಕ್ತನಾಗಿರುವಾಗ ಕಾಮದೇವರು ಅಥವಾ ಮನ್ಮಥನು ಶಿವನ ವ್ರತವನ್ನು ಭಂಗ ಮಾಡಲು ಬಾಣವನ್ನು ಬಿಡುತ್ತಾನೆ. ಬಾಣ ತಾಗಿದ ಶಿವ ಕಣ್ಣು ತೆರೆಯುತ್ತಾನೆ. ಅವನ ಕೋಪವನ್ನು ಯಾರಿಂದಲೂ ತಣಿಸಲು ಸಾಧ್ಯವಿರಲ್ಲ. ಈ ಸಂದರ್ಭದಲ್ಲಿ ಬೆಟ್ಟ ಗುಡ್ಡದಲ್ಲಿ ವಾಸವಿದ್ದ ಕುಡುಬಿ ಸಮುದಾಯದವರು ತಮ್ಮದೇ ಸಾಂಪ್ರದಾಯದ ಗುಮ್ಮಟೆ ಕೋಲಾಟಗಳನ್ನು ಬಡಿಯುತ್ತಾ ಹಾಡಿ ಕುಣಿದು ಕುಪ್ಪಳಿಸುತ್ತಾರೆ. ತಮ್ಮ ಬೆವರನ್ನು ಸುರಿಸಿ ಆರಾಧನೆಯನ್ನು ಮಾಡುವ ಈ ಜನಾಂಗದವರನ್ನು ಕಂಡ ಶಿವನು ತನ್ನ ಕೋಪವನ್ನು ತಣಿಸಿಕೊಳ್ಳುತ್ತಾನೆ. ಬಳಿಕ ಪ್ರತಿ ವರ್ಷ ಈಶ್ವರನ ಕೋಪವನ್ನು ತಣಿಸುವುದಕ್ಕಾಗಿ ಮಾರ್ಚ್ ತಿಂಗಳಿನಲ್ಲಿ ಹೋಳಿ ಹಬ್ಬವನ್ನು ಆಚರಿಸುತ್ತಾರೆ ಎಂಬುದು ಪ್ರತೀತಿ. ಹೋಳಿ ಹುಣ್ಣಿಮೆಗೆ 5 ದಿನದ ಮೊದಲು ಆರಂಭವಾಗುವ ಹೋಳಿ ಹಬ್ಬದ ಮನೆ ಮನೆ ತಿರುಗಾಟ, ಹಾಡು, ನೃತ್ಯ ಹುಣ್ಣಿಮೆ ದಿನ ಮುಕ್ತಾಯಗೊಳ್ಳುತ್ತದೆ. ಕುಡುಬಿ ಸಮುದಾಯದವರು ಹಿರಿಯರು ನಿರ್ಧರಿಸಿದ ಶುಭ ಮುಹೂರ್ತದಲ್ಲಿ ಕುಡುಬಿಗಳ ಕೂಡುಕಟ್ಟಿನ ಎಲ್ಲಾ ಸದಸ್ಯರು ಮಂಡಕಾರಿ ಮನೆಯಲ್ಲಿ ಒಗ್ಗೂಡುತ್ತಾರೆ. ಬೆಳಿಗ್ಗೆ ಎದ್ದು ಎಣ್ಣೆ ಸ್ನಾನ ಮಾಡಿಕೊಂಡು ಹೋಳಿ ಕುಣಿತಕ್ಕೆ ಬರುವ ಸದಸ್ಯರನ್ನು ಶೃಂಗರಿಸಿ ಬಳಿಕ ತಾನು ಗೆಜ್ಜೆ ಕಟ್ಟಿಕೊಳ್ಳುತ್ತಾನೆ. ಹೋಳಿ ಹುಣ್ಣಿಮೆಯ ದಿನದಿಂದ ಪಾಳ್ಯದ ಗುರಿಕಾರರ ನೇತೃತ್ವದಲ್ಲಿ 8 ದಿನಗಳ ಕಾಲ ನಗರ ಭಜನೆಯನ್ನು ಕೈಗೊಳ್ಳಲಾಗುತ್ತದೆ. ತಮ್ಮ ಕುಡುಬಿ ಜನಾಂಗದ ಮನೆಯಲ್ಲಿ ಮಾತ್ರವಲ್ಲದೆ ಇತರ ವರ್ಗದ ಮನೆಯಲ್ಲೂ ಹೋಳಿ ಕುಣಿತವನ್ನು ಮಾಡುತ್ತಾರೆ. ಹೋಳಿ ಆಚರಣೆಯ ಮುಖ್ಯ ಆಕರ್ಷಣೆ ಎಂದರೆ ಗುಮ್ಟೆ ಕುಣಿತ ಹಾಗೂ ಕೋಲಾಟ. ಡಮ್ ಡಮ್ ಎಂದು ಸದ್ದು ಮಾಡುವ ಗುಮ್ಟೆ ಕುಡುಬಿ ಜನಾಂಗದ ಸಾಂಪ್ರದಾಯಿಕ ವಾದಕ ಸಾಧನ. ಇನ್ನು ಕುಡುಬಿ ಸಮುದಾಯದ ಹೋಳಿ ಹಬ್ಬದ ವೇಷಭೂಷಣ ಅತ್ಯಾಕರ್ಷಕ. ಈ ಹಬ್ಬಕ್ಕೆ ಕನಕಾಂಬರ, ಸೊರಗಿ ಹೂ ಅತ್ಯವಶ್ಯಕ. ಪುರುಷರು ನೆರಿಗೆ ತೆಗೆದ ಸೀರೆನ್ನುಟ್ಟುಕೊಂಡು ಕಾಲಿಗೆ ಗೆಜ್ಜೆ ಕಟ್ಟುತ್ತಾರೆ. ತುಂಬು ತೋಳಿನ ಅಂಗಿ ಧರಿಸಿ ತಲೆಗೆ ಬಿಗಿಯಾದ ಮುಂಡಸನ್ನು ಸುತ್ತಿಕೊಳ್ಳುತ್ತಾರೆ. ಅದಕ್ಕೆ ಕೆಂಪು ಹೂಗಳನ್ನು, ವಿಶೇಷವಾಗಿ ಅಬ್ಬಲಿಗೆ ಹೂವನ್ನು ಸುತ್ತಿಕೊಳ್ಳುತ್ತಾರೆ. ಭೀಮರಾಜ ಹಕ್ಕಿಯ ಗರಿಯನ್ನು ಸಿಕ್ಕಿಸಿ ಬಣ್ಣ ಬಣ್ಣದ ಪಟ್ಟೆಗಳನ್ನು ಹೊದ್ದು ಕೈಯಲ್ಲಿ ಗುಮ್ಟೆಗಳನ್ನು ಹಿಡಿದು ಮನೆ ಮನೆಗೆ ಹೋಗಿ ನೃತ್ಯ ಮಾಡುತ್ತಾರೆ. ಇನ್ನು ಹೋಳಿ ಹಬ್ಬ ಆರಂಭವಾದ ದಿನದಿಂದ ಹಬ್ಬ ಮುಗಿಯುವವರೆಗೆ ಪುರುಷರು ಕಾಲಿಗೆ ಚಪ್ಪಲಿ ಹಾಕುವಂತಿಲ್ಲ, ಕಟ್ಟಿಂಗ್ ಶೇವಿಂಗ್ ಕೂಡ ಮಾಡುವಂತಿಲ್ಲ. ಹೀಗೆ ಮನೆ ಮನೆಗೆ ತೆರಳಿ ತಮ್ಮ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಹೋಲಿ ಆಚರಣೆಯಲ್ಲಿ ತೊಡಗಿಸಿಕೊಂಡಿರುವ ಕುಡುಬಿ ಸಮುದಾಯದವರಿಗೆ ತಾವು ಹೋಗುವ ಪ್ರತಿ ಮನೆಯಲ್ಲಿ ಒಂದು ತೆಂಗಿನಕಾಯಿ, ಅಕ್ಕಿ, ವೀಳ್ಯದೆಲೆ, ಅಡಿಕೆ ಹಾಗೂ ಹಣವನ್ನು ಗೌರವಪೂರ್ವಕವಾಗಿ ಉಡುಗೊರೆಯಾಗಿ ಪಡೆಯುತ್ತಾರೆ. ಆಚರಣೆ ಯಾವುದೇ ಇರಲಿ, ಪ್ರತಿ ಬುಡಕಟ್ಟು ಹಾಗೂ ಸಮುದಾಯದ ಹೋಳಿ ಹಿಂದಿನ ಥೀಮ್ ಒಂದೇ ಆಗಿರುತ್ತದೆ. ಇದು ಸುಗ್ಗಿಯ ಕಾಲದ ಆರಂಭವನ್ನು ಆಚರಿಸುವ ಹಬ್ಬವಾಗಿದೆ. ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.